ಬೇಕೇ ಬೇಕು, ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಯಡಿಯೂರಪ್ಪ ಅವರು ಬಂದಿದ್ದಾರೆ. ಅವರೊಂದಿಗೆ ನಮ್ಮ ಲೋಕಸಭಾ ಅಭ್ಯರ್ಥಿಯಾದ ಮಂಜಣ್ಣ ಅವರು ಬಂದಿದ್ದಾರೆ.
ಇಲ್ಲಿ ಹೊಳೆನರಸೀಪುರದಲ್ಲಿ ಸೇರಿರುವಂತಹ ಆತ್ಮೀಯ ನನ್ನ ಅಣ್ಣ ತಮ್ಮಂದಿರೇ, ತಾಯಿಂದಿರೇ, ಮಾಧ್ಯಮದ ಸ್ನೇಹಿತರೆ, ಈ ಸಭೆಯನ್ನು ನೋಡಿದಾಗ ನಾನು ಶಿಕಾರಿಪುರದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದೇನೋ, ಹೊಳೆನರಸೀಪುರದಲ್ಲಿ ಮಾತನಾಡ್ತಾ ಇದ್ದೇನೋ ಅಂತ ಅನುಮಾನ ಬರುತ್ತೆ. ಅಷ್ಟು ಉತ್ಸಾಹದಲ್ಲಿ ಮೆರವಣಿಗೆಯಲ್ಲಿ ಬಂದು ಇಷ್ಟು ತಡವಾದರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿದ್ದೇನೆ ಅಣ್ಣ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮಾಲೀಕರು ನೀವು. ಈ ದೇಶದ ಪ್ರಧಾನಿಗೂ ಒಂದೇ ಓಟು, ಈ ದೇಶದ ರಾಷ್ಟ್ರಪತಿಗೂ ಒಂದೇ ಓಟು, ಹೊಳೆನರಸೀಪುರದ ನಿಮಗೂ ಒಂದೇ ಓಟು. ಆ ಓಟು MLA ಮಾಡಿ ಮುಖ್ಯಮಂತ್ರಿ ಮಾಡ್ತು, ಆ ಓಟು MP ಮಾಡಿ ಪ್ರಧಾನಿಯನ್ನ ಮಾಡುತ್ತೆ. ಅಂದ್ರೆ ಮಾಲೀಕರು ನೀವು. ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮೈಸೂರಿನಲ್ಲಿ ಮಾತನಾಡಬೇಕಾದ್ರೆ ಹೇಳಿದ್ರು, ದೇಶದ ಉಳಿವಿಗಾಗಿ ಜಗತ್ತಿನಲ್ಲಿ ಭಾರತ ಅತ್ಯಂತ ಮೂರನೇ ಎತ್ತರದ ಸ್ಥಾನಕ್ಕೆ ಆರ್ಥಿಕವಾಗಿ ಹೋಗೋದು ಸಂಕಲ್ಪ ಮಾಡುವಂತ ನನಗೆ ಕಮಲದ ಹೂವಿನ ಗುರುತಿಗೆ ದೇಶದ ಜನ ವೋಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಸುಮಾರು 300ಕ್ಕೂ ಹೆಚ್ಚು ಕ್ಷೇತ್ರಗಳ ಗೆದ್ದು ನಾನು ಪ್ರಧಾನಿ ಆಗ್ತೇನೆ. ನಾನು ಪ್ರಧಾನಿಯವರಿಗೆ ಹೇಳಿದೆ, ಸುಮಾರು ಕನಿಷ್ಠ 22 ಲೋಕಸಭಾ ಕ್ಷೇತ್ರ Hassan ಸೇರಿ ಗೆಲ್ಲಿಸ್ಕೊಂಡು ನಾನು ಬರ್ತೇನೆ ಡೆಲ್ಲಿಗೆ. ಈ ಮಾತನ್ನ ನಾನು ಹೇಳಿದ್ದೇನೆ. ಇಲ್ಲಿಯ ವ್ಯವಸ್ಥೆ ಬಗ್ಗೆ ಏನು ನಮ್ಮ ಎ ಮಂಜು ಅವರು ಮಾತನಾಡಿದ್ದಾರೆ, ಅವರ ನೋವು ನಲಿವುಗಳನ್ನು ಹಂಚಿಕೊಂಡಿದ್ದಾರೆ. ಬರುವಂತ ದಿವಸಗಳಲ್ಲಿ ಅವರೇನೇನು ಭರವಸೆಯನ್ನು ಕೊಟ್ಟಿದ್ದಾರೆ, ಅದೆಲ್ಲ ಭರವಸೆಯನ್ನು ಈಡೇರಿಸುವಂತ ಜವಾಬ್ದಾರಿಯನ್ನು ನಾ ತಗೊಂತೇನೆ ಅನ್ನೋ ಭರವಸೆ ನಿಮಗೆ ಕೊಡ್ತೇನೆ. ನೀವು ಯಾರಿಗೂ ಅಂಜಬೇಕಾಗಿಲ್ಲ. ನಿಮ್ಮ ಓಟು ಪವಿತ್ರವಾದಂತ ಓಟು. ಮತದಾನ ಕೇಂದ್ರಕ್ಕೆ ಬಂದು ಅದನ್ನು ಚಲಾವಣೆ ಮಾಡೋಕ್ಕೆ ನಿಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬಂಧುಗಳೇ, ಇವತ್ತು ನಾನು ಹೇಳ್ತಾ ಇಲ್ಲ, ಜನಾರ್ದನ ಪೂಜಾರಿ ಅವರು ಹೇಳ್ತಾರೆ ಇನ್ನು 2 ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ತಾರೆ ಅಂತ, ಇನ್ನು 2 ಬಾರಿ, ಮುಂದೆ 2 ಬಾರಿ ಪ್ರಧಾನಿ ಆಗ್ತಾರೆ ಅಂತ. ಎಲ್ಲರ ಬಾಯಲ್ಲಿ ಈ ಹೊಗಳಿಕೆ ಯಾಕೆ ಬರ್ತಾ ಇದೆ? ನಮ್ಮ ಪತ್ರಕರ್ತರು ಕೇಳ್ತಾರೆ, ಏನ್ ಯಡಿಯೂರಪ್ಪನವರೇ ಮೋದಿ ಮೋದಿ ಅಂತೀರಾ, ನಿಮ್ಮ ಅಭ್ಯರ್ಥಿ ಏನು ಅಂತ. ನಾನು ಕೇಳ್ತೇನೆ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಮೂಲಕ ಈ ದೇಶದ 135 ಕೋಟಿ ಜನರಿಗೆ, ನಮ್ಮ ರಾಜ್ಯದ 6.5 ಕೋಟಿ ಜನರಿಗೆ, ಮನಮೋಹನ್ ಸಿಂಗ್ ಅವರು 10 ವರ್ಷ ಈ ದೇಶದ ಪ್ರಧಾನಿಯಾಗಿದ್ದರು. ಕಾಂಗ್ರೆಸ್ನವರು ಅವರ ಹೆಸರು ಹೇಳ್ತಾ ಇದ್ದಾರ? ಕಾರಣ, ಅವರು ಸೋನಿಯಾ ಗಾಂಧಿ ರಬ್ಬರ್ ಸ್ಟ್ಯಾಂಪ್ ಹಾಕಿದ್ರು. ಹೀಗಾಗಿ ಮನಮೋಹನ್ ಸಿಂಗ್ ಹೆಸರು ಹೇಳೋಲ್ಲ ಅವರು. ಹಿಂದುಳಿದ ವರ್ಗದ ಮುಖಂಡಗಳ ಬಗ್ಗೆ ಮಾತನಾಡ್ತಾರೆ. ಸ್ವಾಮಿ, ನಾನು ನಿಮ್ಮನ್ನು ಕೇಳ್ತೇನೆ, ಇಷ್ಟು ದೊಡ್ಡ ಪ್ರಜಾತಂತ್ರ ದೇಶದಲ್ಲಿ ನರೇಂದ್ರ ಮೋದಿ ಅವರು ಹಿಂದುಳಿದ ವರ್ಗದ ಈ ದೇಶದ ಪ್ರಧಾನಿ ಮುಖಂಡ ಅನ್ನೋದು ನಿಮಗೆಲ್ಲ ಗೊತ್ತಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾರನ್ನು ಮಾಡಿದ ನಾವು ರಾಷ್ಟ್ರಪತಿಯನ್ನ? ಪರಿಶಿಷ್ಟ ಜನಾಂಗದ ಹಿರಿಯ ಒಬ್ಬ ವ್ಯಕ್ತಿಯನ್ನ ಈ ದೇಶದ ರಾಷ್ಟ್ರಪತಿಗಳನ್ನಾಗಿ ಮಾಡಿದೋ. ಅಟಲ್ ಬಿಹಾರಿ ವಾಜಪೇಯಿ ಅವರು ರಾಷ್ಟ್ರಪತಿ ಯಾರನ್ನು ಮಾಡಿದ್ರು? ಅಬ್ದುಲ್ ಕಲಾಂಜಿ ಅವರನ್ನ ಮಾಡಿದ್ರು. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಒಂದೇ ತಾಯಿಯ ಮಕ್ಕಳಂತೆ ಬಾಳಬೇಕು ಅನ್ನುವಂಥ ಅಪೇಕ್ಷೆ ಪ್ರಧಾನಿ ನರೇಂದ್ರ ಮೋದಿ ಅವರದಾಗಿತ್ತು, ಅಟಲ್ ಬಿಹಾರಿ ವಾಜಪೇಯಿ ಅವರದಾಗಿತ್ತು. ನಮಗೆ ಜಾತಿ ಗೊತ್ತಿಲ್ಲ, ನಮ್ಗೆ ಗೊತ್ತಿರೋದು ಒಂದೇ ಜಾತಿ, ಮನುಷ್ಯ ಜಾತಿ. ಮನುಷ್ಯರಾಗಿ ವರ್ತನೆ ಮಾಡೋಣ, ಸ್ವಾರ್ಥ ರಾಜಕಾರಣವನ್ನು ಬಿಡೋಣ. ನಾವು ನಮ್ಮ ಕುಟುಂಬ ಎಲ್ಲವೂ ನಮಗೆ ಬೇಕು ಅನ್ನುವಂಥ ಚಿಂತನೆ ಏನಿದೆ, ಇದನ್ನ ಕೊನೆ ಮಾಡಬೇಕಾಗಿದೆ. ಏನಾಯ್ತು? ಸುಮಲತಾ ಮಂಡ್ಯದಲ್ಲಿ ನಿಂತಿದ್ದಾರೆ. ಅಂಬರೀಷ್ ಅವರು ಬದುಕಿದ್ದಾಗ ಹಾಡಿ ಹೊಗಳಿದಂತ kumaraswamy ಅವರು ತೀರ್ಕೊಂಡಾಗ ಮಂಡ್ಯದಲ್ಲಿ ಅವರ ಪಾರ್ಥಿವ ಶರೀರ ದರ್ಶನಕ್ಕೆ ಹೆಲಿಕಾಪ್ಟರ್ ಕರ್ಕೊಂಡೋಗಿ ಲಕ್ಷಾಂತರ ಜನ 24 ಗಂಟೆ ಅವರು ನೋಡಿದಾಗ ಹಾಡಿ ಹೊಗಳಿದಂತ kumaraswamy ಅವರು ಹೇಳ್ತಾರೆ, ಇವತ್ತು ಅಂಬರೀಷ್ ಅವರ ಕೊಡುಗೆ ಏನು ಮಂಡ್ಯಕ್ಕೆ ಅಂತ. ಸುಮಲತಾ ಬಗ್ಗೆ ಹಗುರವಾಗಿ ಮಾತನಾಡೋದು ಪ್ರಾರಂಭ ಮಾಡಿದ್ದಾರೆ. ಅವರ ಪರವಾಗಿ ಹೋರಾಟ ಮಾಡ್ತಿರೋ ಚಲನಚಿತ್ರ ನಟರ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾರೆ. ಇದೆಲ್ಲದರ ಪರಿಣಾಮವನ್ನು kumaraswamy ಅವರು ಎದುರಿಸಬೇಕಾಗುತ್ತೆ. ಬೇರೆ ಏನು ಬೇಡಿ ಸ್ವಾಮಿ. ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿದ್ರು ಅವರು, ಅಧಿಕಾರಕ್ಕೆ ಬಂದ 24 ಗಂಟೆಯಲ್ಲಿ ನಾನು 49,000 ಕೋಟಿ ಸಾಲವನ್ನು ಮನ್ನಾ ಮಾಡ್ತೇನೆ ಅಂತ 10 ತಿಂಗಳು ಕಳೀತು. ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲಿ ಸಾಲ ಪಡೆದವರು ಬಡ್ಡಿ ಬೆಳೀತಾ ಇದೆ, ಬ್ಯಾಂಕಿಂದ ನೋಟಿಸ್ ಬರ್ತಾ ಇದೆ, ಸಾಲ ಮನ್ನಾ ಆಗ್ಲಿಲ್ಲ. ಈಗಲೂ kumaraswamy ಅವರು ಹೇಳ್ತಾ ಇದ್ದಾರೆ ಸಾಲ ಮನ್ನಾ ಮಾಡಿದ್ದೇನೆ ಅಂತ. ಸುಳ್ಳು ಹೇಳಕ್ಕೆ ಒಂದು ಇತಿಮಿತಿ ಬೇಕು kumaraswamy ಅವರೇ. ಇದನ್ನ ಜನ ನಂಬೋದಿಲ್ಲ. ಈ ಚುನಾವಣೆಯಲ್ಲಿ ಇದಕ್ಕೆ ತಕ್ಕ ಪಾಠವನ್ನು ಕಲಿಸ್ತಾರೆ. ಪುಲ್ವಾಮಾ ದಾಳಿ 2 ವರ್ಷದ ಮುಂಚೆನೆ ಅವ್ರಿಗೆ ಗೊತ್ತಿದ್ದಂತೆ ಆಗುತ್ತೆ ಅಂತ ನಾನು ಕೇಳ್ತೇನೆ kumaraswamy ಅವ್ರಿಗೆ. ಪುಲ್ವಾಮಾ ದಾಳಿ 44 ಜನ ನಮ್ಮ ರೈತರು, ನಮ್ಮ ಯೋಧರು ಹುತಾತ್ಮರಾದರು. ನಿಮ್ಗೆ ಗೊತ್ತಿದ್ರೆ ಮುಚ್ಚಿಟ್ರೆ ಯಾಕೆ? ಇದು ಅಪರಾಧ ಅಲ್ವೇನು ಈ ರಾಜ್ಯದ ಮುಖ್ಯಮಂತ್ರಿ ಆಗಿ? ಇದು ದೇಶದ್ರೋಹದ ಕೆಲಸ ಅಲ್ವೇನು? ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಮಂತ್ರಿಗಳ ಮನೆ ಮೇಲಲ್ಲ, ಯಾರು ಗುತ್ತಿಗೆದಾರರು ಲೂಟಿ ಮಾಡಿದ್ರೆ ಅವರ ಮನೆಗಳ ಮೇಲೆ ದಾಳಿ ಮಾಡಿದ್ರೆ ನೀವು ಇನ್ಕಮ್ ಟ್ಯಾಕ್ಸ್ ಕಚೇರಿ ಮುಂದೆ ಹೋಗಿ ಸತ್ಯಾಗ್ರಹ ಮಾಡ್ತೀರಾ kumaraswamy ಅವರೇ. ಇವತ್ತು ನೋಟಿಸ್ ಕೊಟ್ಟಿದ್ದಾರೆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು. ಎಲ್ಲದಕ್ಕೂ ಸಹ ಸಿದ್ದರಾಮಯ್ಯನವರ ಹೆಸರು ಹೇಳ್ತಾ ಇದ್ದೀರಾ ಈಗ ನೀವು. ಸಿದ್ದರಾಮಯ್ಯನವರನ್ನ ಚಾಮುಂಡೇಶ್ವರಿ ಸೋಲಿಸಿದಾಗ ಎಲ್ಲೋಗಿತ್ತು ನಿಮ್ಮ ಅನುಕಂಪ? ಬಾದಾಮಿನಲ್ಲಿ ಸಿದ್ದರಾಮಯ್ಯನವರು ಗೆಲ್ಲದೆ ಇದ್ದಿದ್ರೆ ಅವರ ಪರಿಸ್ಥಿತಿ ಏನಾಗ್ತಿತ್ತು ಒಂದು ಕ್ಷಣ ಯೋಚನೆ ಮಾಡಿ. ಕುರುಬ ಸಮಾಜದ ಬಂಧುಗಳು ಎಲ್ಲರನ್ನ ಮುಗಿಸುವಂತ ಪ್ರಯತ್ನ ಮಾಡಿದರು.